ಎಲ್ಲರಿಗೂ ನಮಸ್ಕಾರ. ನಿಮ್ಮ Shravs Kalpavruksha ಚಾನಲ್ಗೆ ಸ್ವಾಗತ. ಇವತ್ತು ಅದ್ಭುತವಾಗಿರ್ತಕ್ಕಂಥ ಒಂದು ದೋಸೆ ರೆಸಿಪಿನ ತೋರಿಸ್ತಿದ್ದೀನಿ. ಈ ದೋಸೆಗೆ ಒಂದು ಹನಿ ಕೂಡ ನೀರು ಬಳಸಿರೋದಿಲ್ಲ. ಕೇವಲ ಒಂದು ಪದಾರ್ಥನ ಬಳಸ್ಕೊಂಡು ಒಂದು ಹನಿ ಕೂಡ ನೀರು ಹಾಕದೆ ಈ ರೀತಿ ಗರಿ ಗರಿಯಾಗಿರ್ತಕ್ಕಂಥ ದೋಸೆನ ಮಾಡ್ಕೊಳ್ಬೋದು. ಹಾಗೆ ಈ ದೋಸೆ ದೇಹಕ್ಕೆ ತಂಪಾಗಿ ಒಂದು ಉಷ್ಣತೆಯನ್ನು ಕಡಿಮೆ ಮಾಡ್ತಕ್ಕಂಥ ಒಂದು ದೋಸೆ ರೆಸಿಪಿ ಅಂತಲೇ ಹೇಳ್ಬೋದು. ನಾನಿಲ್ಲಿ ಒಂದು ಕಪ್ ಆಗುವಷ್ಟು ಚಿರೋಟಿ ರವನ ಮಿಕ್ಸರ್ ಜಾರಿಗೆ ಹಾಕ್ಕೊಳ್ತಿದ್ದೀನಿ. ನಿಮಗೆ ಕ್ವಾಂಟಿಟಿ ಬೇಕು ಅಂತಂದರೆ ಎರಡು ಕಪ್ ಹಾಕ್ಕೊಳ್ಳಿ. ಹಾಗೆ ಅದ್ರ ಜೊತೆಗೆ ಒಂದು ಎರಡು ಸ್ಪೂನ್ ಆಗುವಷ್ಟು ಮೈದಾ ಹಿಟ್ಟನ್ನ ಸೇರಿಸ್ಕೊಂಡಿದ್ದೀನಿ. ಒಂದು ಕಪ್ ಚಿರೋಟಿ ರವೆ, ಎರಡು ಕಪ್ಪು ಮೈದಾ ಹಿಟ್ಟು, ಹಾಗೆ ಒಂದು ಎರಡು ಕಪ್ಪು ಹಸಿ ಕಡಲೆ ಹಿಟ್ಟನ್ನು ಸೇರಿಸ್ಕೊಳ್ತಿದ್ದೀನಿ. ನೋಡಿ, ಇನ್ನೊಂದು ಸಲ ಹೇಳ್ತಿದ್ದೀನಿ, ಒಂದು ಕಪ್ ಚಿರೋಟಿ ರವೆಗೆ ಎರಡು ಎರಡು ಸ್ಪೂನು ಮೈದಾ ಹಿಟ್ಟು, ಎರಡು ಸ್ಪೂನು ಕಡಲೆ ಹಿಟ್ಟು, ಹಾಗೆ ಒಂದು ಅರ್ಧ ಆಲೂಗಡ್ಡೆನ ಅಂದರೆ ಹಸಿ ಆಲೂಗಡ್ಡೆನ ನಾನು ಈ ರೀತಿ ಕಟ್ ಮಾಡಿ ಸಿಪ್ಪೆ ತೆಗೆದು ಕಟ್ ಮಾಡಿ ನೀರೊಳಗೆ ಹಾಕಿಟ್ಟಿದ್ದೆ, ಕಪ್ಪಾಗಬಾರ್ದು ಅನ್ನೋದಕ್ಕೋಸ್ಕರ ಅದನ್ನು ಕೂಡ ಸೇರಿಸ್ಕೊಳ್ತಿದ್ದೀನಿ. ಜಾಸ್ತಿ ಅಲ್ಲ, ಒಂದು ಅರ್ಧ ಅಥವಾ ಅರ್ಧಕ್ಕಿಂತ ಕಡಿಮೆ, ಜಾಸ್ತಿ ಆದರೆ ಸ್ವೀಟ್ ಆಗಿಬಿಡುತ್ತೆ. ಹಾಗಾಗಿ ಇದನ್ನು ಹಾಕೋದ್ರಿಂದ ದೋಸೆ ಒಂದು ಹತ್ತರಿಂದ ಹದಿನೈದು ನಿಮಿಷದವರೆಗೂ ಗರಿ ಗರಿಯಾಗಿ ಕ್ರಿಸ್ಪಿಯಾಗಿರುತ್ತೆ ಅನ್ನೋದಕ್ಕೋಸ್ಕರ ಹಾಕ್ಕೊಂಡಿದ್ದೀನಿ. ಇದನ್ನು ಬೇಕು ಅಂದರೆ ನೀವು ಸ್ಕಿಪ್ ಮಾಡ್ಕೊಳ್ಬೋದು, ಬಟ್ ಹಾಕೋದ್ರಿಂದ ದೋಸೆ ಗರಿ ಗರಿಯಾಗಿರುತ್ತೆ. ಇವಾಗ ನೋಡಿ, ಒಂದು ಕಪ್ ಆಗುವಷ್ಟು ನಾನಿಲ್ಲಿ ಸೌತೆಕಾಯಿನ ಈ ರೀತಿ ಸ್ಲೈಸ್ ಸ್ಲೈಸಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಒಂದು ಸೌತೆಕಾಯಿ ನಾನು ತೊಗೊಂಡಿದ್ದೆ, ಒಂದು ಕಪ್ ಚಿರೋಟಿ ರವೆಗೆ ಒಂದು ಸೌತೆಕಾಯಿನ ತೊಗೊಂಡಿದ್ದೀನಿ. ನಾನಿಲ್ಲಿ ಒಂದು ಅರ್ಧ ಸೌತೆಕಾಯಿನ ಮಾತ್ರ ಬಳಸ್ಕೊಂಡಿದ್ದೀನಿ, ಇನ್ನರ್ಧ ಸೌತೆಕಾಯಿನ ಹಾಗೆ ಎತ್ತಿಟ್ಕೊಂಡಿದ್ದೀನಿ. ಇವಾಗ ಇದನ್ನು ನುಣ್ಣಗೆ ರುಬ್ಕೊಳ್ಬೇಕು, ಒಂದು ಸ್ವಲ್ಪನೂ ತರಿ ತರಿ ಇಲ್ಲದೆ ಇರೋ ರೀತಿ ಒಳಗೆ ಈ ರೀತಿಯಲ್ಲಿ ರುಬ್ಕೊಳ್ಬೇಕು. ನಾನಿಲ್ಲಿ ಸೌತೆಕಾಯಿನ ಹಾಗೆ ಆಲೂಗಡ್ಡೆನ ಕಟ್ ಮಾಡಿ ಸೇರಿಸ್ಕೊಂಡಿದ್ದೀನಿ. ಬಟ್ ನೀವು ತುರಿದು ಹಾಕ್ಕೊಳ್ಳಿ ಅಂತಂದರೆ ಸೌತೆಕಾಯಿನ ಹಾಗೆ ಆಲೂಗಡ್ಡೆನ ತುರಿದು ಸೇರಿಸ್ಕೊಳ್ಳೋದ್ರಿಂದ ಒಂದು ಸ್ವಲ್ಪನೂ ತರಿ ತರಿಯಾಗಿ ಉಳಿ ಉಳಿಯೋದಿಲ್ಲ, ಹಾಗೆ ಬೇಗ ಸಣ್ಣ ಆಗುತ್ತೆ ಅನ್ನೋದಕ್ಕೋಸ್ಕರ ತುರಿದು ಕೂಡ ಸೇರಿಸ್ಕೊಳ್ಬೋದು. ಅಥವಾ ನಿಮ್ಮ ಜಾರ್ ಕರೆಕ್ಟಾಗಿತ್ತು ಅಂತಂದರೆ ಕಟ್ ಮಾಡಿ ಕೂಡ ಸೇರಿಸ್ಕೊಳ್ಬೋದು. ಇವಾಗ ನೋಡಿ, ದೋಸೆ ಹಿಟ್ಟು ಗಟ್ಟಿ ಅನ್ನಿಸ್ತಿದೆ. ಇನ್ನು ಅರ್ಧ ಉಳಿದಿರ್ತಕ್ಕಂಥ ಸೌತೆಕಾಯಿನ ಮತ್ತೆ ನಾನು ಸಣ್ಣ ಮಿಕ್ಸರ್ ಜಾರಿಗೆ ಹಾಕ್ಕೊಂಡು ರುಬ್ಕೊಳ್ತಿದ್ದೀನಿ. ಇದು ನೀರಿನ ಬದಲಿಗೆ ಹಾಕ್ತಕ್ಕಂಥ ಒಂದು ಐಟಮ್ ಮಟೀರಿಯಲ್. ನೋಡಿ, ಈ ರೀತಿ ಸಣ್ಣಾಗಿರಬೇಕು, ಕಟ್ ಮಾಡೋದಕ್ಕಿಂತ ತುರಿದು ಹಾಕ್ಕೊಳ್ಳೋದ್ರಿಂದ ಬೇಗ ಸಣ್ಣಾಗುತ್ತೆ. ಇವಾಗ ನೋಡಿ, ನಾವು ಇಲ್ಲಿ ಒಂದು ಹನಿ ಕೂಡ ನೀರು ಬಳಸಿಲ್ಲ. ಇವಾಗ ಏನು ರುಬ್ಬಿಟ್ಕೊಂಡಿದ್ವಲ್ಲ ಇನ್ನರ್ಧ ಸೌತೆಕಾಯಿದು ಒಂದು ಬ್ಯಾಟರ್ನ ಸೇರಿಸ್ಕೊಳ್ತಿದ್ದೀನಿ. ಅಂದರೆ ಇಲ್ಲಿ ನೀರಿನ ಬದಲಿಗೆ ನಾವು ಒಂದು ಇಡೀ ಪೂರ್ಣವಾದಂಥ ಒಂದು ಸೌತೆಕಾಯಿನ ಬಳಸ್ಕೊಂಡಿದ್ದೀನಿ. ಒಂದು ಕಪ್ ರವೆಗೆ ಒಂದು ಸೌತೆಕಾಯಿ ಕರೆಕ್ಟ್ ಆಗುತ್ತೆ. ಅಕಸ್ಮಾತ್ ನೀವೇನಾದರೂ ಎರಡು ಕಪ್ ರವೆ ತೊಗೊಂಡಿದ್ರಿ ಅಂದರೆ ಹಿಟ್ಟಿನ ಒಂದು ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀವು ಸೌತೆಕಾಯಿನ ಬಳಸ್ಕೊಳ್ಬೋದು. ಒಟ್ಟಲ್ಲಿ ನೀರು ಹಾಕದೆ ಸೌತೆಕಾಯಿನ ರುಬ್ಕೊಂಡು ಹಾಕ್ಕೊಳ್ಳೋದ್ರಿಂದ ದೋಸೆ ಕರೆಕ್ಟಾಗಿ ಬರುತ್ತೆ. ಹಾಗೆ ಇಲ್ಲಿ ಕಲರ್ಗೋಸ್ಕರ ನಾನು ಒಂದು ಕಾಲು ಸ್ಪೂನ್ ಆಗುವಷ್ಟು ಸಕ್ಕರೆ ಬಳಸ್ಕೊಂಡಿದ್ದೀನಿ. ನೀವು ಬೇಕು ಅಂದರೆ ಹಾಕ್ಕೊಳ್ಬೋದು, ಇಲ್ಲ ಅಂತಂದರೆ ಸ್ಕಿಪ್ ಮಾಡ್ಕೊಳ್ಬೋದು. ಹಾಗೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಂಡಿದ್ದೀನಿ. ಇಲ್ಲಿ ಯಾವುದೇ ರೀತಿಯ ಮೊಸರಾಗಲಿ ಅಥವಾ ಏನೋ ಆಗಲಿ ಬಳಸೋ ಅವಶ್ಯಕತೆ ಇಲ್ಲ. ಇವಾಗ ಒಂದ್ಸರಿ ನೀಟಾಗಿ ಕಲಿಸ್ಕೊಂಡ್ಬಿಡೋಣ. ನೋಡಿ, ಹಿಟ್ಟು ಯಾವ ರೀತಿ ಅಂದರೆ ನಾವು ದೋಸೆ ಹಾಕ್ತೀವಲ್ಲ ಆ ರೀತಿ ಆ ಬ್ಯಾಟರ್ ಒಳಗೆ ರೆಡಿಯಾಗಿರಬೇಕು ನೋಡಿ. ಇವಾಗ ಕರೆಕ್ಟಾಗಿ ರೆಡಿಯಾಗಿದೆ. ಒಂದು ಹನಿ ಕೂಡ ನೀರು ಹಾಕಿಲ್ಲ, ಕೇವಲ ಸೌತೆಕಾಯಿನ ಮಾತ್ರ ನಾನಿಲ್ಲಿ ರುಬ್ಕೊಂಡು ಸೇರಿಸ್ಕೊಂಡಿದ್ದೀನಿ. ಇನ್ಸ್ಟೆಂಟಾಗಿ ಒಂದು ಹತ್ತೇ ಹತ್ತು ನಿಮಿಷದಲ್ಲಿ ರೆಡಿಯಾಗುತ್ತೆ. ಇದನ್ನೇನು ಫರ್ಮೆಂಟೇಷನ್ ಮಾಡಬೇಕು ಅನ್ನೋ ಹಾಗಿಲ್ಲ, ಹಾಗೆ ರುಬ್ಬಿದ ತಕ್ಷಣವೇ ನಾವು ಮಾಡ್ಕೊಳ್ಬೋದು. ಈ ಸೈಡಲ್ಲಿ ಗ್ಯಾಸ್ ಮೇಲೆ ಆಲ್ರೆಡಿ ನಾನು ತವಾನ ದೋಸೆ ತವಾನ ಕಾಯಲಿಕ್ಕಿಟ್ಟಿದ್ದೆ. ಪ್ರತಿ ಸಲ ಹೇಳುವಾಗಲೇ ಇವಾಗ ಕೂಡ ಹೇಳ್ತಿದ್ದೀನಿ, ದೋಸೆ ತವಕ್ಕೆ ಈ ರೀತಿ ನೀರು ಹಾಕ್ಕೊಂಡು ದೋಸೆ ತವನ ನಾವು ಕಾಯಿಸ್ಕೊಂಡಾದ್ಮೇಲೆ ನೀರು ಹಾಕ್ಕೊಂಡು ಈ ರೀತಿ ಕಾಟನ್ ಬಟ್ಟೆಯಿಂದ ಒರೆಸ್ಕೊಳ್ಳಿ. ಈ ರೀತಿ ಮಾಡೋದ್ರಿಂದ ದೋಸೆ ಲೈನ್ ಲೈನಾಗಿ ಬರುತ್ತೆ. ಹಾಗಾಗಿ ಯಾವುದೇ ಹಂಚಾಗಲಿ ಈ ರೀತಿ ಒಂದ್ಸರಿ ಮಾಡ್ಕೊಳ್ಳಿ. ಇವಾಗ ನೋಡಿ, ಫ್ಲೇಮ್ನ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ರೆಡಿ ಮಾಡಿರ್ತಕ್ಕಂಥ ಹಿಟ್ಟನ್ನು ನಾನು ಹಾಕ್ಕೊಳ್ತಿದ್ದೀನಿ. ಒಂದೂವರೆ ಸ್ಪೂನ್ ಆಗುವಷ್ಟು ಹಿಟ್ಟು ಹಾಕ್ಕೊಂಡು ಲೋ ಫ್ಲೇಮ್ ಒಳಗೆ ಗ್ಯಾಸ್ ಇಟ್ಕೊಂಡು ಈ ರೀತಿ ನಿಧಾನವಾಗಿ ಸ್ಪ್ರೆಡ್ ಮಾಡ್ತಾ ಹೋಗಿ. ನಾನಿಲ್ಲಿ ಕಟ್ ಮಾಡಿ ಹಾಕ್ಕೊಂಡಿದ್ದೆ ಸೌತೆಕಾಯಿನ ಹಾಗೆ ಆಲೂಗಡ್ಡೆನ, ಹಾಗಾಗಿ ಒಂದು ಸ್ವಲ್ಪ ತರಿ ತರಿಯಾಗಿ ಉಳ್ಕೊಂಡಿದೆ. ನೀವು ಹೆರ್ಜಿಬಿಟ್ಟು ಅಂದರೆ ನೀವು ತುರಿದ್ಬಿಟ್ಟು ಕೂಡ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಬೋದು. ಈ ರೀತಿ ಸ್ಪ್ರೆಡ್ ಆದಮೇಲೆ ಮೀಡಿಯಮ್ ಫ್ಲೇಮ್ ಒಳಗೆ ಗ್ಯಾಸ್ನ ಇಟ್ಕೊಂಡು ನಾರ್ಮಲಾಗಿ ನಾವು ದೋಸೆ ಬೇಯಿಸ್ಕೊಳ್ತೀವಲ್ಲ ಅದೇ ರೀತಿ ಒಳಗೆ ಬೇಯಿಸ್ಕೊಂಡ್ರೆ ಪರ್ಫೆಕ್ಟಾಗಿ ದೋಸೆ ತನ್ನಿಂದ ತಾನೇ ಎದ್ದು ಬರುತ್ತೆ, ಎಲ್ಲೂ ಕೂಡ ಅಂಟೋದಿಲ್ಲ. ಮೇಲ್ಗಡೆಯಿಂದ ಒಂದು ಎರಡು ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಳ್ತಿದ್ದೀನಿ. ಇದು ಆಪ್ಷನಲ್, ಬೇಕು ಅಂದರೆ ಹಾಕ್ಕೊಳ್ಬೋದು, ಬೇಡ ಅಂತಂದರೆ ಸ್ಕಿಪ್ ಮಾಡ್ಕೊಳ್ಬೋದು. ಎಣ್ಣೆ ಅಥವಾ ತುಪ್ಪನ ಹಾಕ್ಕೊಂಡು ನಿಧಾನವಾಗಿ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ದೋಸೆ ಕೆಂಪಾಗುವವರೆಗೂ ಬೇಯಿಸ್ಕೊಳ್ಬೇಕಾಗತ್ತೆ. ನೋಡಿ, ಈ ರೀತಿ ಕೆಂಪಾಗದ್ಮೇಲೆ ನಿಮಗೆ ದೋಸೆ ಗರಿ ಗರಿಯಾಗಿ ಬೇಕು ಅಂದರೆ ಈ ರೀತಿ ಬೇಯಿಸ್ಕೊಳ್ಳಿ, ಇಲ್ಲ ನಮಗೆ ಸಾಫ್ಟಾಗಿರಬೇಕು ಅಂದರೆ ಬೇಗ ತಕ್ಕೊಳ್ಬೋದು. ನೋಡಿ, ತನ್ನಿಂದ ತಾನೇ ಎದ್ದು ಬರುತ್ತೆ, ಎಲ್ಲಿ ಕೂಡ ಒಂದು ಸ್ವಲ್ಪನೂ ಹರಿಯೋದಿಲ್ಲ. ಹಾಗೆ ಹಂಚನ್ನ ಹಿಡಿಯುತ್ತೆ ಅನ್ನೋ ಭಯ ನಿಮಗೆ ಬೇಡ. ಪರ್ಫೆಕ್ಟಾಗಿ ಈ ಒಂದು ಮಸಾಲೆ ದೋಸೆ ರೀತಿ ಒಳಗೆ ಗರಿ ಗರಿಯಾಗಿರ್ತಕ್ಕಂಥ ದೋಸೆ ಬರುತ್ತೆ. ಆದರೆ ಆಲೂಗಡ್ಡೆ ಹಾಕ್ಕೊಳ್ಬೇಕಾದಾಗ ಒಂದು ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ಳಿ, ಸ್ವೀಟ್ ಭಾಳ ಆಗಿಬಿಡುತ್ತೆ. ಹಾಗಾಗಿ ನೋಡಿ, ಆಲೂಗಡ್ಡೆ ಹಾಕ್ಕೊಳ್ಳೋದ್ರಿಂದ ಈ ಕ್ರಿಸ್ಪಿನೆಸ್ ಬೇಗ ಹಾಳಾಗಲ್ಲ. ಅಂದರೆ ಒಂದು ಹತ್ತರಿಂದ ಹದಿನೈದು ನಿಮಿಷ ಆರಾಮಾಗಿ ಇಟ್ಕೊಳ್ಬೋದು. ನಾವು ದೋ ಹಂಚಿಂದ ದೋಸೆ ತೆಗೆದಾಗ ಕೂಡ ಒಂದು ಹತ್ತರಿಂದ ಹದಿನೈದು ನಿಮಿಷ ದೋಸೆ ಕ್ರಿಸ್ಪಿಯಾಗಿ ಗರಿ ಗರಿಯಾಗೇ ಇರುತ್ತೆ. ಇನ್ನೊಂದು ಕೂಡ ಹಾಕಿ ತೋರಿಸ್ತಿದ್ದೀನಿ. ಪ್ರತಿಯೊಂದು ದೋಸೆ ಕೂಡ ಹಾಕ್ಕೊಳ್ಳುವಾಗ ಇದೇ ಒಂದು ಸ್ಟೆಪ್ನ ಯೂಸ್ ಮಾಡ್ಕೊಳ್ಳಿ. ಅಂದಾಗ ನಿಮಗೆ ಕರೆಕ್ಟಾಗಿ ಲೈನ್ ಲೈನಾಗಿ ದೋಸೆ ಬರುತ್ತೆ. ಮೀಡಿಯಮ್ ಸಾರಿ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಈ ರೀತಿ ಹಿಟ್ಟನ್ನ ಹಾಕ್ಕೊಂಡು ನಿಧಾನವಾಗಿ ಸ್ಪ್ರೆಡ್ ಮಾಡ್ತಾ ಹೋದ್ರಿ ಅಂತಂದರೆ ನೋಡಿ, ಈ ಲೈನ್ಸ್ ಬೇಕು ಅಂತಂದರೆ ದೋಸೆನ ಪ್ರತಿ ಸಲ ನೀರು ಹಾಕಿ ಒಂದು ಕಾಟನ್ ಬಟ್ಟೆಯಿಂದ ಒರೆಸ್ಕೊಳ್ಳಿ. ಇದನ್ನು ಕೂಡ ಅಷ್ಟೇ ಹಾಕಾದ್ಮೇಲೆ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಗರಿ ಗರಿ ಬೇಕು ಅಂದರೆ ನೀವು ಕ್ರಿಸ್ಪಿ ಬೇಕು ಅಂದರೆ ಕೆಂಪಾಗುವವರೆಗೂ ಕಾಯಿಸ್ ಬೇಯಿಸ್ಕೊಳ್ಳಿ. ಇಲ್ಲ ನಮಗೆ ಮೆತ್ತಗೆ ಇರಬೇಕು ದೋಸೆ ಅಂತಂದರೆ ಬೇಗ ತಗೊಳ್ಬೋದು. ಒಂದು ಸ್ವಲ್ಪ ಎಡ್ಜಿನ ಈ ರೀತಿ ಹಂಚಿನ ಆಚೆ ಈಚೆ ಸರಿಸ್ಕೊಂಡು ಬೇಯಿಸ್ಕೊಳ್ಳಿ. ಈ ರೀತಿ ಬೇಯಿಸ್ಕೊಳ್ಳೋದ್ರಿಂದ ಎಲ್ಲ ಕಡೆ ದೋಸೆ ಪರ್ಫೆಕ್ಟಾಗಿ ಬೇಯ್ದುಕೊಳ್ಳುತ್ತೆ. ನೋಡಿ, ಇಲ್ಲಿ ಮೇಲ್ಗಡೆಯಿಂದ ನಾನು ಎಣ್ಣೆ ತುಪ್ಪ ಯಾವುದನ್ನು ಬಳಸಿಲ್ಲ, ಹಾಗೆ ಹಾಕ್ಕೊಳ್ತಿದ್ದೀನಿ. ಇದು ಕೂಡ ಅಷ್ಟೇ ಕೆಂಪಾದಮೇಲೆ ಈ ರೀತಿ ಕೆಂಪಗಾದ್ಮೇಲೆ ಆರಾಮಾಗಿ ಬರುತ್ತೆ, ಎಲ್ಲೂ ಸ್ವಲ್ಪ ಅಂಟ್ಕೊಳಲ್ಲ. ನೋಡಿ, ಈ ದೋಸೆ ಮಾಡಲಿಕ್ಕೆ ಒಂದು ಐದು ನಿಮಿಷ ಹತ್ತು ನಿಮಿಷದ ಅವಶ್ಯಕತೆಯೇ ಇರೋದಿಲ್ಲ. ರುಬ್ಬಿದ ತಕ್ಷಣವೇ ಗರಿ ಗರಿಯಾಗಿರ್ತಕ್ಕಂಥ ದೋಸೆನ ನಾವು ಮಾಡ್ಕೊಳ್ಬೋದು. ಈ ದೋಸೆಗೆ ನೀವು ಬೇಕು ಅಂತಂದರೆ ಆಲೂಗಡ್ಡೆ ಪಲ್ಯ ಅಥವಾ ಕಾಯಿ ಚಟ್ನಿನ ಮಾಡ್ಕೊಳ್ಬೋದು. ನೋಡಿ, ಎಷ್ಟು ಗರಿ ಗರಿಯಾಗಿರ್ತಕ್ಕಂಥ ದೋಸೆ ಕ್ವಿಕ್ಕಾಗಿ ಇನ್ಸ್ಟೆಂಟಾಗಿ ರೆಡಿಯಾಗಿರುತ್ತೆ. ಇಲ್ಲಿ ಒಂದು ಹನಿ ಕೂಡ ನೀರು ಬಳಸದೆ ದೇಹನ ತಂಪಾಗಿರ್ ತಂಪು ಮಾಡ್ತಕ್ಕಂಥ ಒಂದು ಗರಿ ಗರಿಯಾಗಿರ್ತಕ್ಕಂಥ ದೋಸೆನ ನಾವು ಕ್ವಿಕ್ಕಾಗಿ ಮಾಡ್ಕೊಳ್ಬೋದು. ಈ ಹಿಂದೆ ಕೂಡ ನನ್ನ ಚಾನಲ್ನಲ್ಲಿ ಹಲವಾರು ರೀತಿಯ ಇನ್ಸ್ಟೆಂಟ್ ಬ್ರೇಕ್ಫಾಸ್ಟ್ ರೆಸಿಪಿಗಳನ್ನು ಅಪ್ಲೋಡ್ ಮಾಡಿದ್ದೀನಿ. ಇಂಟ್ರೆಸ್ಟ್ ಇದ್ದರೆ ಒಂದು ಸರಿ ಚೆಕ್ ಮಾಡ್ಕೊಳ್ಳಿ. I hope ಇವತ್ತು ನಾನು ಮಾಡಿರ್ತಕ್ಕಂಥ ನೀರು ಹಾಕದೆ ಮಾಡಿರ್ತಕ್ಕಂಥ ಗರಿ ಗರಿಯಾದ ದೋಸೆ ನಿಮಗೆ ಭಾಳ ಇಷ್ಟ ಆಗದ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಧನ್ಯವಾದ.